ಹಾಲಿನ ಉತ್ಪಾದನೆ ಹೆಚ್ಚಿಸಿ ಮತ್ತು ಗುಣಮಟ್ಟ ಕಾಪಾಡಲು ಶ್ರೀನಿವಾಸ ರಾಮಯ್ಯ ಕರೆ. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟವನ್ನು ಕಾನೂನುಬದ್ಧವಾಗಿ ಪ್ರತ್ಯೇಕವಾಗಿಸಿ ಜಿಲ್ಲೆಗೆ ಪ್ರತ್ಯೇಕ ಒಕ್ಕೂಟ ರಚಿಸಲಾಗಿದ್ದು, ಹಾಲು ಉತ್ಪಾದಕರು ಹೆಚ್ಚಿನ ಗುಣಮಟ್ಟದ ಹಾಲು ಉತ್ಪಾದನೆಗೆ ಒತ್ತು ನೀಡಿ ಸಂಸ್ಥೆಯನ್ನು ಮತ್ತಷ್ಟು ಬಲಿಷ್ಠಗೊಳಿಸಬೇಕೆಂದು ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ ಕರೆ ನೀಡಿದರು. ತಾಲೂಕಿನ ತಾಟಪರ್ತಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಹಾಲು ಉತ್ಪಾದಕರ ಸಹಕಾರ ಸಂಘದ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಅವರು ಮಾತನಾಡಿದರು. ಸುಮಾರು ವರ್ಷಗಳಿಂದ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟ ರೈತರ ಕಲ್ಯಾಣಕ್ಕಾಗಿ ಶ್ರಮಿಸಿದ್ದು, ಜಿಲ್ಲೆಗೆ ಪ್ರತ್ಯೇಕ ಹಾಲು ಒಕ್ಕೂಟ ರಚನೆಯಾಗಬೇಕೆಂಬ ಬೇಡಿಕೆಯನ್ನು ಸರ್ಕಾರ ಸ್ಪಂದಿಸಿ ಕಾನೂನಾತ್ಮಕವಾಗಿ ಜಿಲ್ಲೆಗೆ ಪ್ರತ್ಯೇಕ ಒಕ್ಕೂಟವನ್ನು ರಚಿಸಿದ್ದು, ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಜಿಲ್ಲೆಯ ಹಾಲು ಉತ್ಪಾದಕರ ಪರವಾಗಿ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು. ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೋಲಿಸಿದರೆ ಜಿಲ್ಲೆಯಲ್ಲಿ ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ. ಆದರೆ ಶಿಡ್ಲಘಟ್ಟದಲ್ಲಿ ಮಾತ್ರ ಹಾಲಿನ ಉತ್ಪಾದನೆ ಹೆಚ್ಚು ಆಗಿಲ್ಲ, ಕಡಿಮೆಯೂ ಆಗಿಲ್ಲ. ತಾಟಪರ್ತಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ನಮ್ಮ ತಂದೆಯವರು ಸ್ಥಾಪಿಸಿದರೆ ನೂತನ ಕಟ್ಟಡ ನಿರ್ಮಿಸಲು ನನ್ನ ಅಳಿಲು ಸೇವೆ ಮಾಡಿರುವುದು ನನಗೆ ಸಂತೋಷ ಉಂಟಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಚಿಮುಲ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಎಸಿ ಶ್ರೀನಿವಾಸಗೌಡ, ವ್ಯವಸ್ಥಾಪಕ ಡಾಕ್ಟರ್ ಮಾಧವ್, ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ಶಿಬಿರ ಕಚೇರಿಯ ಉಪ ವ್ಯವಸ್ಥಾಪಕ ಡಾಕ್ಟರ್ ರವಿಕಿರಣ್, ತಾಟಪರ್ತಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮುನಿಕೃಷ್ಣಪ್ಪ, ಉಪಾಧ್ಯಕ್ಷ ವೆಂಕಟೇಶಪ್ಪ, ಸಿಇಒ ನಂಜಪ್ಪ, ಚೀಮಂಗಳ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಟಿಎಂ ರಾಜಪ್ಪ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿ ಸುರೇಶ್ ಗೌಡ, ಶಿಬಿರ ಕಚೇರಿಯ ವಿಸ್ತರಣಾಧಿಕಾರಿ ಜಯಚಂದ್ರ, ಶ್ರೀನಿವಾಸ್, ಮಂಜುನಾಥ್, ವೇಣು, ಶಂಕರ್ ಕುಮಾರ್, ಶಶಿಕುಮಾರ್, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು, ಹಾಲು ಉತ್ಪಾದಕರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಂದರೆ ಇಷ್ಟು ಮೂವತ್ತು ಇಪ್ಪತ್ತ ಒಂಬತ್ತು ವರ್ಷ ಕಳೆದಂಥ ಒಂದು ಸಂಘ. ಯಾಕಂದರೆ ಅಲ್ಲಿ ಹಾಲು ಉತ್ಪಾದನೆ ನೋಡಿದ್ರೆ ಸಣ್ಣ ಗ್ರಾಮ. ಈ ಗ್ರಾಮದಲ್ಲಿ ಇವತ್ತೇನು ಹಾಲು ಉತ್ಪಾದನೆ ಮಾಡ್ಕೊಂಡು ಇಪ್ಪತ್ತೊಂಬತ್ತು ವರ್ಷದಿಂದ ಬಂದಿದ್ರು. ಜೊತೆಗೆ ಒಂದು ಅವರದೇ ಆದ ಒಂದು ಕಟ್ಟಡ ಮಾಡ್ಕೊಳ್ಳೋದು ಎಲ್ಲರಿಗೂ, ಎಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಕನಸಿರ್ತದಲ್ವಾ, ನಂದೇ ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ಇವತ್ತು ಇದೊಂದು ಕುಟುಂಬ, ಹಾಲು ಉತ್ಪಾದಕರ ಕುಟುಂಬ ಇವತ್ತು ಈ ಗ್ರಾಮದಲ್ಲಿ ಅವರು ಒಂದು ಕಟ್ಟಡ ಮಾಡಬೇಕು ಅಂತ ಅವ್ರಿಗೂ ಆಸೆ ಇತ್ತು. ನಾನು ಕೂಡ ನಿರ್ದೇಶಕನಾದ್ಮೇಲೆ ಅದಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡ್ತಾ ನೀವು ಏನಾದ್ರು ಮಾಡಿ ಮಾಡಿ ಅಂತ ಹೇಳಿದಾಗ ಇವತ್ತು ಇಷ್ಟು ಸುಂದರವಾದ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಮೂರನೇ ಇಸ್ವಿಯಿಂದ ಅವರು ನಿರ್ದೇಶಕರಾಗಿದ್ದರು.
ಬಹುಶಃ ಎಲ್ಲ ಸಂಘಗಳು ಹೆಚ್ಚು ಕಮ್ಮಿ, ಯಾಕಂದ್ರೆ ನಾನು ಬಂದ್ಮೇಲೆ ಒಂದು ನಾಲ್ಕು ಸಂಘ ನಾವು ಹೊಸದಾಗಿ ಮಾಡಿದ್ವಿ ಹೊರತು ಎಲ್ಲ ಸಂಘಗಳು ಕೂಡ ಅವರ ಒಂದು ಒಂದು ಆಡಳಿತ ನಿರ್ದೇಶ ನಿರ್ದೇಶಕರಾದಾಗ ಆ ಒಂದು ಅವಧಿಯಲ್ಲಿ ಎಲ್ಲ ಸಂಘಗಳು ಕೂಡ ಪಾಪ ಅವರು ಪ್ರತಿ ಗ್ರಾಮಕ್ಕೂ ಎಲ್ಲೇ ಇದಾದ, ಯಾಕಂದ್ರೆ ಅದನ್ನ ಮಾತನ್ನ ಹೇಳಿದ್ರು ನಿಮ್ಮ ತಂದೆಯವರು ಬೀರಾಮಯ್ಯನವರು ಈ ಗ್ರಾಮದಲ್ಲಿ ಒಂದು ಮಾಡಬೇಕು ಅಂದಾಗ ನಾನು ನಿರ್ದೇಶಕನಾಗಿದ್ದೆ, ಮಾಡಿದೆ ಅಂತ. ನನಗೆ ಖುಷಿ ಏನಂದ್ರೆ ಇವತ್ತು ನಾನು ನಿರ್ದೇಶಕನಾದಾಗ ಒಂದು ಕಟ್ಟಡ ಮಾಡೋಕೆ ನಂದು ಒಂದೇನೋ ಸಣ್ಣ ಒಂದು ಪ್ರೋತ್ಸಾಹ ಇತ್ತು ಇದು ಅನ್ನೋದು ಇವತ್ತು ಖುಷಿಯಾದ ವಿಚಾರ. ಈಗಾಗಲೇ ನಮ್ಮ ಡಿ ಎಂ ಅವರು ನಮ್ಮ ವಿಸ್ತರಣಾಧಿಕಾರಿ ಹೇಳಿದಾಗೆ ಬಹುಶಃ ನಮ್ಮ ಒಕ್ಕೂಟ ಒಕ್ಕೂಟದಿಂದ ಒಂದೇನು ಜನರಲ್ ಆಗಿ ಸಂಘಗಳು ಕಟ್ಟಿದಾಗ ಕಟ್ಟಡಕ್ಕೆ ಮೂರು ಲಕ್ಷ ಕೊಡ್ತಾರೆ. ಅದ್ರ ಜೊತೆಗೆ ನಿರ್ದೇಶಕರಿಗೆ ವಿಶೇಷ ಅನುದಾನ ಅಂತ ಇರ್ತದೆ, ಅವರು ಡಿಸ್ಕ್ರಿಷನ್ ಪವರ್ ಇರ್ತದೆ, ಯಾವ್ದಾದ್ರು ಸಂಘಗಳು ಕೊಡ್ಬೋದು ಅಂತ, ಅದರಲ್ಲಿ ಒಂದು ಎರಡು ಲಕ್ಷ. ಜೊತೆಗೆ ಕೆ ಎಮ್ ಎಫ್ನಿಂದ ಪ್ರತಿ ಹೊಸ ಕಟ್ಟಡ ಕಟ್ಟಿದಾಗ ನಾಲ್ಕೂವರೆ ಲಕ್ಷ ಕೊಡ್ತಾರೆ. ಒಟ್ಟಿಗೆ ಇವೆಲ್ಲ ಬಂದು ಜೊತೆಗೆ ಇವತ್ತು ನಾವು ನೆನಬೇಕಾಗಿರೋ ವಿಚಾರ ಏನಂದ್ರೆ, ಧರ್ಮಸ್ಥಳ ಆ ಒಂದು ಸಂಸ್ಥೆಯಿಂದ ಅವರು ಎರಡು ಲಕ್ಷದವರೆಗೂ. ಹಾಗಾಗಿ ಇವತ್ತು ನಾನು ಎಲ್ಲ ಹಾಲು ಉತ್ಪಾದಕರ ಪರವಾಗಿ ಆ ಸಂಸ್ಥೆಗೆ ನನ್ನ ಧನ್ಯವಾದಗಳನ್ನ ಈ ಸಭೆ ಮುಖಾಂತರ. ನಿಮಗೆಲ್ಲ ಗೊತ್ತಿದ್ದಾಗೆ ಇವತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟ ಏನಿತ್ತು ಅದು ಇವತ್ತು ಬೇರ್ಪಡಿಸಿ, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಅದೆಲ್ಲ ಆಗಿ ಮುಂದೆ ಇವತ್ತೇನು ಚುನಾವಣೆಗಳು ನಡೆದಾಗ ಕೂಡ ಬೇರೆ ಬೇರೆ, ಕೋಲಾರಕ್ಕೆ ಬೇರೆ ಚಿಕ್ಕಬಳ್ಳಾಪುರಕ್ಕೆ ಬೇರೆ, ಅಂದ್ರೆ ಒಕ್ಕೂಟ ಬೇರೆ ಆಗಿರೋದು ನಿಮಗೆಲ್ಲ ಬಹುಶಃ ತಿಳಿದಂಥ ವಿಚಾರ. ಇದು ಸುಮಾರು ವರ್ಷಗಳಿಂದ ಆ ಭಾಗದಲ್ಲಿರೋ ರೈತರಿಗೂ ಅಷ್ಟೇ ಈ ಭಾಗದಲ್ಲಿರೋ ರೈತರಿಗೆ ಇದು ಬೇರೆ ಆಗಬೇಕು, ಜಿಲ್ಲೆಗಳು ಬೇರೆ ಆದಾಗ ಒಕ್ಕೂಟಗಳು ಅಥವಾ ಸಂಸ್ಥೆಗಳು ಬೇರೆ ಆಗೋದು ಸಾಮಾನ್ಯ ಆಗಿರೋದ್ರಿಂದ ಇವತ್ತು ಆ ಒಂದು ವಿಚಾರದಲ್ಲಿ ನಮ್ಮ ಘನ ಸರ್ಕಾರ ಸರಿಯಾದ ರೀತಿಯಲ್ಲಿ ಏನು ಬೇರ್ಪಡಿಕೆ ಮಾಡಬೇಕು, ಕಾನೂನುಬದ್ಧವಾಗಿ ಅದನ್ನು ಮಾಡುವಂಥ ಕೆಲಸ ಕೂಡ ಆಗಿದೆ. ಇವತ್ತು ಜನವರಿ ಒಂದನೇ ತಾರೀಕಿಂದ ವ್ಯವಹಾರಗಳಲ್ಲೂ ಕೂಡ ಚಿಕ್ಕಬಳ್ಳಾಪುರ ಕೋಲಾರ ಬೇರೆ ಬೇರೆ ವ್ಯವಹಾರ ಮಾಡುವಂಥ ಒಂದು ಕೆಲಸ ಕೂಡ ಆಗಿದೆ. ಇಲ್ಲ ಇವತ್ತು ಮುಂದೆ ಚುನಾವಣೆ ಆಗೋವರೆಗೂ ಅವರ ಒಂದು ಇದರಲ್ಲೇ ಈ ಒಂದು ಒಕ್ಕೂಟಗಳು ನಡೀತಾ ಇರ್ತವೆ. ಬಹುಶಃ ಈಗ ಗುಡಣ್ಣವರು ಆಗಲೇ ಹೇಳ್ತಾ ಇದ್ರು, ಏನು ಹಾಲು ಉತ್ಪಾದಕ ಒಕ್ಕೂಟ ಮೊದಲು ಕೋಲಾರ ಇದ್ದಾಗ ನಮ್ಮ ಭಾಗದ್ದು ಚಿಕ್ಕಬಳ್ಳಾಪುರ ಭಾಗದ್ದು ಒಂದು ಏನು ಹಾಲು ಉತ್ಪಾದನೆ ಇತ್ತು, ಬಹುಶಃ ಅದು ಜಾಸ್ತಿ ಇತ್ತು. ಅದರಲ್ಲೂ ನಮ್ಮ ಕಾಲದಲ್ಲಿ ಚಿಕ್ಕಬಳ್ಳಾಪುರ ಇತ್ತು ಅಂತಾರೆ. ಅದಾದ ನಂತರ ಸುಮಾರು ವರ್ಷಗಳಿಂದ ನಾವೇ ಅತಿ ಹೆಚ್ಚು ಸರಾಸರಿ ಹಾಲು ನೋಡಕ್ಕೆ ಹೋದ್ರೆ ಅತಿ ಹೆಚ್ಚು ಹಾಲನ್ನ ಉತ್ಪಾದನೆ ಮಾಡುವಂಥ ತಾಲೂಕಾಗಿದ್ದೀವಿ. ಇದಕ್ಕೆ ಬಹುಶಃ ಬೇಕಾದಷ್ಟು ಕಾರಣಗಳು ಕೂಡ ಇರ್ತವೆ. ಒಂದು ಏನು ಕಾಪ ಅಂತ ಅವ್ರು ಹೇಳಿದ್ರು, ಆ ಸಂಸ್ಥೆಯಿಂದ ಒಂದು ಹಸುಗಳನ್ನು ತಂದು ಪ್ರೋತ್ಸಾಹ ಮಾಡಿದ್ದು ಒಂದಾದ್ರೆ, ಜೊತೆಗೆ ರೇಷ್ಮೆ ಉತ್ಪಾದನೆ ಇಡೀ ಎರಡೂ ಜಿಲ್ಲೆಗಳಲ್ಲಿ ಶಿಡ್ಲಘಟ್ಟ ತಾಲೂಕಲ್ಲಿ ಅತಿ ಹೆಚ್ಚಾಗಿತ್ತು. ಇವತ್ತು ಬಹುಶಃ ನಾವು ರೈತರ ವಿಚಾರ ಮಾತಾಡಕ್ ಹೋದಾಗ ನಾನು ಯಾರ ಬಗ್ಗೆನೂ ಮಾತಾಡಕ್ ಹೋಗಲ್ಲ. ಇವತ್ತು ಏನಾಗುತ್ತೆ, ಜನಸಾಮಾನ್ಯ ರೈತರು ನಾವೇನ್ ಮಾಡ್ತೀವಿ, ದೂರದ ವ್ಯಕ್ತಿ ಮೇಲ್ಗಡೆ ಇರುವಂಥ ಜನಪ್ರತಿನಿಧಿಗಳ ಮೇಲೆ ಹಾಕ್ಬಿಡ್ತೀವಿ. ಅದು ನಿರ್ದೇಶಕರು ಇರ್ಬೋದು ಅಥವಾ ಎಮ್ ಎಲ್ ಎ ಇರ್ಬೋದು, ಇನ್ನೊಬ್ರು ಇರ್ಬೋದು. ನಾವು ಮೊದಲಿಂದ, ನಾನು ನನಗೆ ಬುದ್ಧಿ ಬಂದಾಗಿಂದ ಬಹುಶಃ ಇದು ಮೊದಲಿಂದ ಇದೆ ರೈತರ ಸಮಸ್ಯೆ ಅನ್ನೋದು, ಇವತ್ತು ಇದೆ, ಮುಂದಕ್ಕೂ. ದೇಶದಲ್ಲಿ ಸುಮಾರು ಒಂದು ಎರಡು ವರ್ಷ ಮೂರು ವರ್ಷಕ್ಕಿಂದೆ ಇಲ್ಲಿ ಡೆಲ್ಲಿಲಿ ಒಂದು ವರ್ಷಗಳ ಕಾಲ ಅಲ್ಲಿ ಒಂದು ಪ್ರತಿಭಟನೆ ಮಾಡಿದಂಥ ವಿಚಾರ ಇರ್ಬೋದು. ಅಥವಾ ಮಾಡಕ್ ಬಂದಾಗ ಏನಾದ್ರು ಒಂದು ವಿಚಾರ ಮಾತಾಡಕ್ ಬಂದಾಗ ನಾವು ರೈತರನ್ನ ಕೇಂದ್ರವಾಗಿ ಇಟ್ಕೊಂಡು ಮಾತಾಡಲ್ಲ, ನಾವು ಪಕ್ಷಗಳನ್ನ ಕೇಂದ್ರವಾಗಿ ಇಟ್ಕೊಂಡು ಮಾತಾಡೋದು ಇವತ್ತು ದುರಾದೃಷ್ಟ. ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಒಂದು ದುರಾದೃಷ್ಟ ಸಂಗತಿ ಏನಂದ್ರೆ, ನಾವು ಯಾವುದೇ ವಿಚಾರ ಮಾತಾಡಕ್ ಬಂದಾಗ ಆಡಳಿತದಲ್ಲಿ ಇರ್ತಕ್ಕಂಥ ಒಂದು ಏನಿರ್ತದೆ ಅವ್ರನ್ನ ದೂ ದೂಷಣೆ ಮಾಡಕ್ ಹೋಗ್ತೀವಿ. ಅವಾಗ ಏನ್ ಮಾಡ್ತಾರೆ, ವಿರೋಧ ಪಕ್ಷದವ್ರು ಹಂಗೆ ದೂಷಣೆ ಮಾಡಕ್ ಹೋದಾಗ ಅವ್ರ ಪರವಾಗಿ ಮಾತಾಡುವಂಥ ಕೆಲಸ ಆಗ್ತದೆ. ಇವೆಲ್ಲ ಬಿಟ್ಟು ಪಕ್ಷಾತೀತವಾಗಿ ಅಲ್ಲಿ ಗ್ರೌಂಡ್ ರಿಯಾಲಿಟಿ ಏನಿರ್ತದೆ, ನಾವು ಏನು ಮಾಡ್ಬೋದು ಇದನ್ನ ಬದಲಾವಣೆ ಮಾಡೋಕ್ಕೆ. ಇವತ್ತು ನೀವು ಯಾವ್ದಾದ್ರು ಒಳ್ಳೆ ಕೆಲಸ ಮಾಡಕ್ ಹೋಗಿ ಅದೇ ಫೀಡ್ ಹಾಕ್ತೀವಿ, ಪದಾರ್ಥಗಳೇನು ಹಾಕ್ತೀವಿ, ಅದು ಕೂಡ ಬೆಲೆ ಜಾಸ್ತಿ ಆದಾಗ ಅನಿವಾರ್ಯವಾಗಿ, ಯಾಕಂದ್ರೆ ನಾನು ಮೀಟಿಂಗ್ಗಳಲ್ಲಿ ನೋಡ್ತೀನಲ್ಲ, ನಾವು ಸುಮಾರು ಆರು ತಿಂಗಳು ವರ್ಷ ಮಾಡ್ತೀವಿ. ಅವರು ಅಧಿಕಾರಿಗಳು ಹೇಳ್ತಾರೆ ನಾವು ಜಾಸ್ತಿ ಮಾಡಿಲ್ಲ ಅಂದ್ರೆ ನಷ್ಟ ಆಗುತ್ತೆ ಅಂತ ಹೇಳಿದಾಗ ನಾವು ತಳ್ಕೊಂಡು ಹೋಗಿ ರೈತರಿಗೆ ಹೊರೆ ಆಗಬಾರ್ದು ಅಂತ ಹೇಳಿ ಒಂದು ಕಂಟ್ರೋಲ್ ಇರ್ತಕ್ಕಂಥ ಇದು. ಹಾಗಾಗಿ ನಾನು ಇವತ್ತು ಏನು ಹೇಳ್ತೀನಿ ಅಂದ್ರೆ, ನೀವು ಬರೀ ಫೀಡ್ ಮೇಲೆ ಡಿಪೆಂಡ್ ಆಗಿ ಮಾಡುವಂಥದ್ದಲ್ಲ, ನಮ್ಮ ವ್ಯವಸಾಯಗಾರರಾಗಿ ನಾವು ಅದಕ್ಕೆ ಬೇಕಾದಂಥ ಮೇವನ್ನ ನಾವು ಬೆಳ್ಕೊಳ್ಳೋಂಥ ಕೆಲಸ ಮಾಡ್ಬೇಕು. ಇವತ್ತು ನಮ್ಮ ಒಕ್ಕೂಟದಲ್ಲಿ ಬಹುಶಃ ನೀವು ಏನು ಪ್ರೈವೇಟ್ ಅವರೆಲ್ಲ ನೋಡಿರ್ತೀರ, ನಿಮ್ಮ ಹಾಲು ತಗೊಂಡೋಗಿ ಅವ್ರು ವಾಪಸ್ ಹೋದ್ರೆ ಮತ್ತೆ ದುಡ್ಡು ಕೊಡ್ತಾರಲ್ಲ ಗ್ಯಾರಂಟಿ ಇರಲ್ಲ. ಒಂದ್ಸತಿ ಕೆಲವು ಗ್ರಾಮಗಳಲ್ಲಿ ಏಜೆಂಟ್ಗಳಿರ್ತಾರೆ, ಅವ್ರು ಎಷ್ಟೋ ಕಡೆ ದುಡ್ಡು ತಿಂದಾಕಿರೋಂಥ ನಿದರ್ಶನಗಳು ನಾವು ನೋಡಿದ್ದೀವಿ. ಅದನ್ನು ಯಾರನ್ನು ನಾವು ಕೇಳೋಕ್ಕಾಗಲ್ಲ ಅಂತ ಪರಿಸ್ಥಿತಿ. ಆದ್ರೆ ಇವತ್ತು ಹಂಗಲ್ಲ, ಇದು ಒಕ್ಕೂಟದ ವ್ಯವಸ್ಥೆಯಲ್ಲಿ ಇವತ್ತು ನಾವು ಸವಲತ್ತುಗಳೇನು ಕೊಡ್ತಾ ಇದೀವಿ ಒಕ್ಕೂಟದಿಂದ ಅಂತ. ಬಹುಶಃ ನಾವು ನಾನೀಗ ಐದು ವರ್ಷದಲ್ಲಿ ಏನೇನು ನಾವು ಸವಲತ್ತು ಕೊಟ್ಟಿದ್ದೀವಿ ಅಂತ ಬೇಕಾದ ಸತಿ ಹೇಳಿದ್ದೀನಿ. ಮುಖ್ಯವಾಗಿ ಏನಂದ್ರೆ ಇವತ್ತು ನಾವು